ಬೆಳಗಾವಿ ಅಧಿವೇಶನಕ್ಕೆ ಸರ್ಕಾರ ದಿನ ನಿಗದಿಯನ್ನ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ HK ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೂ ಕೂಡ ಅಧಿವೇಶನ ಆರಂಭ ಆಗತ್ತೆ. ಹತ್ತು ದಿನ ಅಧಿವೇಶನಕ್ಕೆ ಸಂಪುಟದಲ್ಲಿ ಒಪ್ಪಿಗೆ ಸಿಕ್ಕಿದೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಂಪುಟ ಸಭೆಯ ಬಳಿಕ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನು ಸಂಸದೀಯ ಸಚಿವ HK ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಮೇಕೆದಾಟು ಕುರಿತು ಡಿಸಿಎಂ ಸಿಎಂಗೆ ಅಭಿನಂದನೆಯನ್ನ ಕೂಡ ಸಲ್ಲಿಸಿದ್ದಾರೆ. ಇನ್ನು ಮೇಕೆದಾಟು ಪರ ಏನು ಕರ್ನಾಟಕದ ಪರವಾಗಿ ಒಂದು ತೀರ್ಪು ಪ್ರಕಟವಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಡಿಸಿಎಂ ಹಾಗೆ ಸಿಎಂಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ HK ಪಾಟೀಲ್. ಬೆಳಗಾವಿ ಅಧಿವೇಶನಕ್ಕಾಗಿ ಸರ್ಕಾರ ದಿನಾಂಕವನ್ನ ನಿಗದಿ ಮಾಡಿದೆ. ಯಾವಾಗ ಅಂತ ನೋಡ್ತಾ ಹೋಗೋದಾದ್ರೆ ಡಿಸೆಂಬರ್ ಎಂಟರಿಂದ ಹತ್ತೊಂಬತ್ತರವರೆಗೆ ಅಧಿವೇಶನವನ್ನ ಮಾಡಲಾಗತ್ತೆ. ಸರ್ಕಾರ ಈ ರೀತಿಯಾದಂತಹ ಒಂದು ದಿನಾಂಕ ನಿಗದಿಯನ್ನ ಕೂಡ ಮಾಡಿದೆ. ವಿಧಾನಸೌಧದಲ್ಲಿ ಸಂಪುಟ ಸಭೆ ಏನು ನಡೀತು, ಆ ಸಂಪುಟ ಸಭೆಯ ಬಳಿಕ HK ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಎರಡನೇ ಇನ್ನೊಂದು ಮಹತ್ವದ ವಿಷಯ ಅಂದರೆ, ಬೆಳಗಾವಿಯಲ್ಲಿ ಡಿಸೆಂಬರ್ ಎಂಟನೇ ತಾರೀಕಿಗೆ ವಿಧಾನಮಂಡಲದ ಸಭೆಗಳನ್ನು ಜರುಗಿಸಲಾಗ್ತದೆ. Eight to ten days, nineteen ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನ ಅಧಿಕಾರ ವಹಿಸಿಕೊಂಡಿದ್ವಿ. ಅವರು ಈ ವಿಷಯವನ್ನು ಇವತ್ತು ಕ್ಯಾಬಿನೆಟಿಗೂ ತಿಳಿಸಿದರು. It was ratified also. ಒಟ್ಟು ಇಪ್ಪತ್ತೆರಡು ಪರಿಶೀಲಿಸಿ ಸುಮಾರು ಇಪ್ಪತ್ತು ನಿರ್ಣಯಗಳನ್ನು ಮಾಡಿದ್ದೇವೆ. ಈಗಾಗಲೇ ತಮ್ಮ ಗಮನಕ್ಕೂ ಬಂದಿದೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಸಂತಸದ ವಾತಾವರಣ ಇತ್ತು. ನಾವೇನು ಕರ್ನಾಟಕದವರು ಮೇಕೆದಾಟು ವಿಚಾರದಲ್ಲಿ ನಮ್ಮ ಪಾದಯಾತ್ರೆ ಇರ್ಬೋದು, ರಾಜಕೀಯ ಹೋರಾಟ ಇರ್ಬೋದು, ಕಾನೂನಾತ್ಮಕ ಹೋರಾಟ ಇರ್ಬೋದು, ನಮ್ಮ ಇನ್ನೇನು ಪ್ರಾರಂಭ ಮಾಡ್ತಾರೆ ಇವರು ಅನ್ನೋದಕ್ಕೆ ತಮಿಳ್ನಾಡಿನವರು ಏನು ಸುಪ್ರೀಂ ಕೋರ್ಟ್ ಕಟ್ಟೆ ಹತ್ತಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ತಮಿಳ್ನಾಡಿನವರು ಮಾಡಿರ್ತಕ್ಕಂಥ ಅರ್ಜಿ ವಜಾ ಆಗಿದೆ. ಆ ಅರ್ಜಿ ವಜಾ ಆಗೋದ್ರ ಮೂಲಕ ಮೇಕೆದಾಟು ಯೋಜನೆಗೆ ಮುಂದಿನ ಹೆಜ್ಜೆಗಳನ್ನು ನಾವು ಇಡೋದಕ್ಕಾಗಿ ಹಸಿರು ನಿಶಾನೆ ತೋರಿಸಿದಂತಾಗಿದೆ. ಈ ಸಂದರ್ಭದಲ್ಲಿ ಈ ಮೇಕೆದಾಟು ಬಗ್ಗೆ ಬಹಳಷ್ಟು ರಾಜಕೀಯ ಕಾನೂನಾತ್ಮಕ ಹೋರಾಟ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ವಿಶೇಷವಾಗಿ ಉಪಮುಖ್ಯಮಂತ್ರಿಗಳಿಗೆ.